ಶ್ರೀ ರಾಘವೇಂದ್ರ ಸ್ವಾಮಿಗಳ ಜೀವನ ಚರಿತ್ರೆಯ ಮುಂದಿನ ಅಧ್ಯಾಯ. ಗ್ರಂಥರಚನೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಶ್ರೀ ವಿದ್ಯಾದೇವತೆಯ ದೇವಿಯ ಆದೇಶದಂತೆ ಗುರುಗಳ ಆಜ್ಞಾನುಸಾರ ಅಪೂರ್ವವಾದ ಗ್ರಂಥಗಳ ರಚನೆಯನ್ನು ಪ್ರಾರಂಭಿಸಿದರು. ಮೊದಲು ಕಥಾಲಕ್ಷಣ, ಪ್ರಮಾಣಲಕ್ಷಣ, ತತ್ವಸಂಖ್ಯಾನ, ತತ್ವವಿವೇಕ, ಮಾಯಾವಾದಖಂಡನ, ಉಪಾಧಿಖಂಡನ, ವಿದ್ಯಾತ್ವಾನುಮಾನ ಖಂಡನ, ತತ್ವೋದ್ಯೋತ, ವಿಷ್ಣುತತ್ವ ನಿರ್ಣಯ, ಕರ್ಮನಿರ್ಣಯಗಳೆಂಬ ಶ್ರೀ ಮಧ್ವಾಚಾರ್ಯರ ದಶ ಪ್ರಕರಣಗಳಿಗೆ ಪ್ರಕರಣಗಳಿಗೆ ಶ್ರೀ ಜಯತೀರ್ಥರು ರಚಿಸಿದ ಟೀಕೆಗಳಿಗೆ ವಿದ್ವತ್ಪೂರ್ಣವಾದ ಟಿಪ್ಪಣಿ ಟಿಪ್ಪಣಿಗಳನ್ನು ರಚಿಸಿದರು. ಅನಂತರ ಈಶಾವಾಸ್ಯ, ಕೇನ, ಕಠ ಪ್ರಶ್ನ, ಮುಂಡಕ, ಮಾಂಡೂಕ್ಯ, ತೈತ್ತಿರೀಯ, ಐತರೇಯ, ಛಾಂದೋಗ್ಯ, ಬೃಹದಾರಣ್ಯಕಗಳೆಂಬ ದಶೋಪನಿಷತ್ತುಗಳಿಗೆ ಶ್ರೀ ಮಧ್ವಾಚಾರ್ಯರ ಟೀಕಾಚಾರ್ಯ ಟೀಕಾಚಾರ್ಯರ ಭಾವವನ್ನು ಅನುಸರಿಸಿ ಖಂಡಾರ್ಥಗಳೆಂಬ ಗ್ರಂಥಗಳನ್ನು ರಚಿಸಿದರು. ಪಂಚಸೂಕ್ತಗಳಿಗೆ ಶ್ರೇಷ್ಠ ವ್ಯಾಖ್ಯಾನಗಳನ್ನು ರಚಿಸಿದರು ಮತ್ತು ಶ್ರೀಮಧ್ವಾಚಾರ್ಯರ ಮಹಾಭಾರತದ ತಾತ್ಪರ್ಯನಿರ್ಣಯ ಭಾವಸಂಗ ಸಂಗ್ರಹವನ್ನು ರಾಮಾಯಣವನ್ನು ಆಧರಿಸಿ ಶ್ರೀ ರಾಮಚಾರಿತ್ರ್ಯಮಂಜರಿಯನ್ನು, ಭಾಗವತದಶಮಸ್ಕಂಧವನ್ನು ಆಧರಿಸಿ ಶ್ರೀ ಕೃಷ್ಣಚಾರಿತ್ರ್ಯ ಮಂಜರಿ ಎಂಬ ಮೂರು ಸ್ವತಂತ್ರ ಕಾವ್ಯಗಳನ್ನು ರಚಿಸಿದರು. ಮೀಮಾಂಸಾ ಶಾಸ್ತ್ರವು ದ್ವೈತ ಸಿದ್ಧಾಂತಕ್ಕೆ ಸಹಕಾರಿಯಾಗಿದೆ. ಪಾಠ ಪ್ರವಚನಗಳಿಗೆ, ವಾದಾದಿ ವಾಕ್ಯಾರ್ಥ ವಿಚಾರಕ್ಕೆ ಸಹಾಯವಾಗಲೆಂಬ ಆಕಾಂಕ್ಷೆಯಿಂದ ಭಟ್ ಮೀಮಾಂಸಾ ಶಾಸ್ತ್ರದ ಮೇಲೆ ಅನಿ ಅನಿತರ ಸಾಧಾರಣ ಸಾಧಾರಣವಾದ ಜಗನ್ಮಾನ್ಯವಾದ ಭಟ್ಟಸಂಗ್ರಹವೆಂಬ ಗ್ರಂಥವನ್ನು ರಚಿಸಿ ವಿದ್ಮಂಡಳಿಗೆ ಮಹಾಪ ಮಹೋಪಕಾರ ಮಾಡಿದರು.